ಸರ್ವರಿಗೂ ನಮಸ್ಕಾರ. ಪ್ರೀತಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಂತಹ ಗರಿ ಎಂಬ ಕವನ ಸಂಕಲನದಿಂದ ಆಯ್ದಂತಹ ಪದ್ಯ ಹಕ್ಕಿ ಹಾರುತಿದೆ ನೋಡಿದಿರಾ, ಈ ಪದ್ಯದ ಅಭ್ಯಾಸದ ಪ್ರಶ್ನೆಗಳಿಗೆ ಸರಳ ಹಾಗೂ ನಿಖರವಾದಂತಹ ಉತ್ತರವನ್ನು ನೀಡ್ತಾ ಇದ್ದೇನೆ. ಗಮನಿಸಿ. ಮೊದಲು ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಉತ್ತರ, ಕಣ್ಣು ರೆಪ್ಪೆ ಮುಚ್ಚಿ ತೆರೆಯುವ ಹೊತ್ತಿನ ಒಳಗೆ ಹಕ್ಕಿಯು ಹಾರುತ್ತಿದೆ. ಎರಡು, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಉತ್ತರ, ಹಕ್ಕಿಯ ಗರಿಯಲ್ಲಿ ಬಿಳಿ ಹೊಳೆ ಬಣ್ಣಗಳಿವೆ. ಮೂರು, ಹಕ್ಕಿಯ ಕಣ್ಣುಗಳು ಯಾವುವು? ಉತ್ತರ, ಹಕ್ಕಿಯ ಕಣ್ಣುಗಳು ಸೂರ್ಯ ಚಂದ್ರರು. ನಾಲ್ಕು, ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಉತ್ತರ, ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಐದು, ಹಕ್ಕಿ ಯಾರನ್ನು ಹರಸಿದೆ? ಉತ್ತರ, ಹಕ್ಕಿ ಹೊಸಗಾಲದ ಹಸುಮಕ್ಕಳನ್ನು ಹರಸಿದೆ. ಆರನೇ ಪ್ರಶ್ನೆ, ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಉತ್ತರ, ಹಕ್ಕಿಯು ಕಾಲದ ಸಂಕೇತವಾಗಿದೆ. ಏಳು, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿದೆ? ಉತ್ತರ, ಹಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಆಚೆಯವರೆಗೂ ಚಾಚಿವೆ. ಆ ವಿಭಾಗದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಉತ್ತರ, ಕಾಲವೆಂಬ ಹಕ್ಕಿಯು ನೀಲಿಯಾದ ಮೋಡಗಳ ಮಂಡಲಕ್ಕೆ ಸಮನಾದ ಬಣ್ಣವನ್ನು ಹೊಂದಿದೆ. ಈ ಹಕ್ಕಿ ಹಾರುವಾಗ ಮುಗಿಲಿಗೆ ರೆಕ್ಕೆಗಳು ಹುಟ್ಟಿಕೊಂಡ ಹಾಗೆ ಕಾಣುತ್ತಿದೆ. ನಕ್ಷತ್ರಗಳನ್ನು ಮಾಲೆಯಂತೆ ತನ್ನ ಕೊರಳಿಗೆ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ತನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡು ಕಾಲವೆಂಬ ಹಕ್ಕಿ ಹಾರಿ ಹೋಗುತ್ತಿದೆ ಎಂದು ಹಕ್ಕಿಯ ಹಾರಾಟವನ್ನು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಆಕಾಶಕ್ಕೆ ಹೋಲಿಸಿದ್ದಾರೆ.
ಎರಡನೆಯ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಉತ್ತರ, ಕಾಲವೆಂಬ ಹಕ್ಕಿಯು ಹಾರುವಾಗ ಯುಗ ಯುಗಗಳ ಹಣೆ ಬರಹವನ್ನು ಅಳಿಸಿ ಹಾಕಿ ಮನ್ವಂತರಗಳ ಅಂದರೆ ಹೊಸ ಪರಿವರ್ತನೆಯ ಭಾಗ್ಯವನ್ನು ತೆರೆದಿಡುತ್ತಾ ತನ್ನ ರೆಕ್ಕೆಯನ್ನು ಬೀಸುತ್ತಾ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳನ್ನು ಹರಸುತ್ತಾ ಕಾಲವೆಂಬ ಹಕ್ಕಿ ಹಾರುತ್ತಿದೆ ಎಂದು ಕವಿ ದ ರಾ ಬೇಂದ್ರೆ ಅವರು ಹೇಳಿದ್ದಾರೆ. ಮೂರನೆಯ ಪ್ರಶ್ನೆ, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಉತ್ತರ, ಕಾಲವೆಂಬ ಹಕ್ಕಿಯು ಬೆಳ್ಳಿಯ ಹಳ್ಳಿಯ ಮೇರೆಯನ್ನು ಮೀರಿದೆ. ಅಂದರೆ ಶುಕ್ರಗ್ರಹದ ಹಾಗೂ ಹಳ್ಳಿಯ ಮೇರೆಯನ್ನು ಮೀರಿ ಹಾರಿ ಹೋಗುತ್ತಿದೆ. ತಿಂಗಳಿನೂರಿನ ಅಂದರೆ ಚಂದ್ರಲೋಕದ ನೀರನ್ನು ಹೀರಿದೆ ಎಂದು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಹೇಳಿದ್ದಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲ ಪ್ರಶ್ನೆ, ರೆಕ್ಕೆಗಳೆರಡೂ ಪಕ್ಕದಲ್ಲುಂಟು. ಇದರ ಆಯ್ಕೆ, ಈ ಸಾಲನ್ನು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕವಿ ಕಾಲವೆಂಬ ಹಕ್ಕಿಗೆ ಕರಿನೆರೆ ಬಣ್ಣದ ಪುಚ್ಚಗಳಿವೆ, ಬಿಳಿಹೊಳೆ ಬಣ್ಣದ ಗರಿಗಳಿವೆ, ಹಾಗೆಯೇ ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳು ಆ ಪಕ್ಷಿಯ ಪಕ್ಕದಲ್ಲಿದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಬೇಂದ್ರೆಯವರು ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ, ಕಾಲವೆಂಬ ಹಕ್ಕಿಗೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಎಂಬುದು ಎರಡು ರೆಕ್ಕೆಗಳಿದ್ದಂತೆ ಎನ್ನುವುದನ್ನು ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಆಯ್ಕೆ, ಈ ಸಾಲನ್ನು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಹಲವಾರು ರಾಜ್ಯ ಸಾಮ್ರಾಜ್ಯಗಳು, ಮಂಡಲ ಗಿಂಡಲಗಳು, ಖಂಡ ಖಂಡಗಳು, ಸಾರ್ವಭೌಮರೂ ಸಹ ಈ ಕಾಲಚಕ್ರದ ಗತಿಗೆ ಸಿಲುಕಿರುವುದನ್ನು ಕಾಣಬಹುದು.
ಕಾಲವೆಂಬ ಹಕ್ಕಿ ರಾಜ್ಯ ಸಾಮ್ರಾಜ್ಯಗಳ ತೆನೆಯನ್ನು ಒಕ್ಕಿ, ಮಂಡಲ ಗಿಂಡಲಗಳ ಗಡವನ್ನು ಮುಕ್ಕಿ, ಖಂಡ ಖಂಡಗಳನ್ನು ತೇಲಿಸಿ ಮುಳುಗಿಸಿ, ಸಾರ್ವಭೌಮರ ನೆತ್ತಿಯನ್ನೂ ಸಹ ಕುಕ್ಕಿ ಕಾಲಪಕ್ಷಿ ಹಾರುತ್ತಿದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ: ಎಂತಹ ಪ್ರಭಾವಶಾಲಿಯಾದರೂ ಕಾಲಚಕ್ರದ ಎದುರಿಗೆ ತಲೆಬಾಗಲೇಬೇಕು ಎನ್ನುವುದನ್ನು ಕವಿ ಇಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಮೂರು, ಬಲ್ಲರು ಯಾರು ಹಾಕಿದ ಹೊಂಚ. ಆಯ್ಕೆ. ಈ ಸಾಲನ್ನು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದರ ಸಂದರ್ಭ: ಕಾಲವೆಂಬ ಹಕ್ಕಿಯು ಹಾರುತ್ತಾ ದಿಗ್ಮಂಡಲಗಳ ಅಂಚನ್ನು ಮುಟ್ಟಿ ಅದರಾಚೆಗೂ ತನ್ನಯ ಚುಂಚವನ್ನು ಚಾಚಿದೆ. ಈ ಸೃಷ್ಟಿಯ ರಹಸ್ಯವನ್ನು ಭೇದಿಸಲು ಸಹ ಅದು ಹೊಂಚನ್ನು ಹಾಕಿರಬಹುದು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಬೇಂದ್ರೆಯವರು ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ: ಕಾಲಪಕ್ಷಿಯು ವಿಶ್ವವ್ಯಾಪಿ, ಇದರ ರಹಸ್ಯ ಯಾರಿಗೂ ತಿಳಿದಿಲ್ಲ ಎನ್ನುವುದನ್ನು ಕವಿ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ನಾಲ್ಕನೇ ಸಂದರ್ಭ, ಹೊಸಗಾಲದ ಹಸುಮಕ್ಕಳನ್ನು ಹರಸಿ. ಆಯ್ಕೆ. ಈ ಸಾಲನ್ನು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಆಯಾ ಕಾಲದಲ್ಲಿ ನಡೆದ ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಹಾಗೆಯೇ ಕಾಲವೆಂಬ ಹಕ್ಕಿ ಯುಗ ಯುಗಗಳ ಹಣೆ ಬರಹವನ್ನು ವರಸಿ ಹೊಸ ಭಾಗ್ಯವನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಹೊಸಗಾಲದ ಹಸುಮಕ್ಕಳನ್ನು ಹರಸಿ ರೆಕ್ಕೆ ಬೀಸುತ್ತಾ ಚೇತನಗೊಳಿಸುತ್ತಾ ಈ ಕಾಲವೆಂಬ ಹಕ್ಕಿ ಹಾರುತ್ತಿದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಹೀಗೆ ಹೇಳಿದ್ದಾರೆ. ಇದರ ಸ್ವಾರಸ್ಯ: ಕಾಲಪಕ್ಷಿ ಹೊಸತನಕ್ಕೂ ಅವಕಾಶ ಒದಗಿಸಿಕೊಡುತ್ತದೆ ಎಂಬುದನ್ನು ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಐದು, ಮಂಗಳಲೋಕದ ಅಂಗಳಕೇರಿ. ಆಯ್ಕೆ. ಈ ಸಾಲನ್ನು ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದರ ಸಂದರ್ಭ: ಕಾಲಪಕ್ಷಿಯ ವ್ಯಾಪ್ತಿ ವಿಶಾಲವಾಗಿದ್ದು ಶುಕ್ರಗ್ರಹವನ್ನು ಹಳ್ಳಿಯ ಮೇರೆಯನ್ನು ಮೀರಿ ಚಂದ್ರಲೋಕಕ್ಕೆ ಏರಿದೆ. ಮಂಗಳ ಗ್ರಹದ ಅಂಗಳವನ್ನೂ ಏರಿ ದಿಗ್ಮಂಡಲಗಳ ಅಂಚನ್ನು ಮುಟ್ಟಿ ಅದರ ಆಚೆಗೆ ತನ್ನಯ ಚುಂಚವನ್ನು ಚಾಚಿದೆ ಎಂದು ಕಾಲದ ವೈಜ್ಞಾನಿಕ ಗತಿಯನ್ನು ಹೇಳುವ ಸಂದರ್ಭದಲ್ಲಿ ಕವಿ ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ: ಕಾಲದ ವ್ಯಾಪ್ತಿಯು ಎಷ್ಟೊಂದು ಅಗಾಧ ಹಾಗೂ ವಿಶಾಲವಾದುದು ಎಂಬುದನ್ನು ಕವಿ ಇಲ್ಲಿ ತುಂಬ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಈ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳಾವು? ಉತ್ತರ: ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ, ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆ ಎಂಬುದಿಲ್ಲ. ನಾವು ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಕಾಲವೆಂಬ ಹಕ್ಕಿ ಹಾರಿ ಹೋಗುತ್ತಿದೆ. ಕಾಲವೆಂಬ ಹಕ್ಕಿ ನೀಲ ಮೇಘಮಂಡಲಗಳ ಬಣ್ಣಗಳನ್ನು ಹೊಂದಿದ್ದು ಮುಗಿಲಿಗೆ ರೆಕ್ಕೆಗಳು ಹೊಡೆದ ಹಾಗೆ ಕಾಣುತ್ತಿದೆ. ನಕ್ಷತ್ರಗಳ ಮಾಲೆಯನ್ನು ಕೊರಳಿಗೆ ಸಿಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ತನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡು ಹಾರಿ ಹೋಗುತ್ತಿದೆ. ಎಂತಹ ಪ್ರಭಾವಶಾಲಿಯಾದರೂ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆಬಾಗಲೇಬೇಕು. ಹಲವಾರು ರಾಜ್ಯ ಸಾಮ್ರಾಜ್ಯಗಳು, ಮಂಡಲ ಗಿಂಡಲಗಳು, ಖಂಡ ಖಂಡಗಳು, ಸಾರ್ವಭೌಮರೂ ಸಹ ಈ ಕಾಲಚಕ್ರದ ಗತಿಗೆ ಸಿಲುಕಿರುವುದನ್ನು ಕಾಣಬಹುದು. ಆಯಾ ಕಾಲದಲ್ಲಿ ನಡೆದ ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಹಾಗೆಯೇ ಕಾಲವೆಂಬ ಹಕ್ಕಿ ಯುಗ ಯುಗಗಳ ಹಣೆ ಬರಹವನ್ನು ಒರೆಸಿ ಹೊಸ ಭಾಗ್ಯವನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಹೊಸಗಾಲದ ಹಸು ಮಕ್ಕಳನ್ನು ಹರಸಿ ರೆಕ್ಕೆ ಬೀಸುತ್ತಾ ಚೇತನಗೊಳಿಸುತ್ತಾ ಈ ಕಾಲವೆಂಬ ಹಕ್ಕಿ ಹಾರುತ್ತಿದೆ. ಇದರ ವ್ಯಾಪ್ತಿಯೂ ವಿಶಾಲವಾಗಿದ್ದು ಶುಕ್ರಗ್ರಹವನ್ನು ಹಳ್ಳಿಯ ಮೇರೆಯನ್ನು ಮೀರಿ ಚಂದ್ರಲೋಕಕ್ಕೆ ಏರಿದೆ. ಮಂಗಳ ಗ್ರಹದ ಅಂಗಳವನ್ನೂ ಏರಿ ದಿಗ್ಮಂಡಲಗಳ ಅಂಚನ್ನು ಮುಟ್ಟಿ ಅದರ ಆಚೆಗೆ ತನ್ನ ಚುಂಚವನ್ನು ಚಾಚಿದೆ. ಜಗತ್ತಿನ ಮೂಲವನ್ನು ಒಡೆಯಲು, ಪ್ರಪಂಚದ ವಿಸ್ಮಯವನ್ನು ಭೇದಿಸಲೋ ಎಂಬಂತೆ ಈ ಕಾಲವೆಂಬ ಹಕ್ಕಿ ಹೊಂಚು ಹಾಕಿದೆ ಎಂದು ಕವಿ ದ ರಾ ಬೇಂದ್ರೆ ಅವರು ಹೇಳುತ್ತಿದ್ದಾರೆ.
ಮುಂದೆ ಉ ಹೊಂದಿಸಿ ಬರೆಯಿರಿ. ಆ ವಿಭಾಗದಲ್ಲಿ ಹಕ್ಕಿ, ನಾಕುತಂತಿ, ನೀಲಮೇಘಮಂಡಲ, ರಾಜ್ಯದ ಸಾಮ್ರಾಜ್ಯದ, ತೇಲಿಸಿ ಮುಳುಗಿಸಿ, ಮಂಗಳ ಇಷ್ಟಿದೆ. ಇದಕ್ಕೆ ಉತ್ತರ ಹಕ್ಕಿಗೆ ಪಕ್ಷಿ ತತ್ಸಮ ತದ್ಭವ, ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ, ನೀಲಮೇಘಮಂಡಲಕ್ಕೆ ಸಮಬಣ್ಣ, ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ, ಮಂಗಳಲೋಕದ ಅಂಗಳಕೇರಿ. ಇವಿಷ್ಟು ಸರಿ ಉತ್ತರಗಳು. ಹಾಗೆಯೇ ಉ ಈ ಪದ್ಯ ಭಾಗದಲ್ಲಿ ಬರುವ ದ್ವಿರುಕ್ತಿ ಹಾಗೂ ಜೋಡಿ ಪದಗಳನ್ನು ಪಟ್ಟಿ ಮಾಡಿರಿ. ದ್ವಿರುಕ್ತಿ ಇರುಳಿರುಳು, ಇರುಳು ಇರುಳು, ಗಾವುದ ಗಾವುದ, ಖಂಡ ಖಂಡ, ದಿನ ದಿನ, ಬಣ್ಣ ಬಣ್ಣ, ಯುಗ ಯುಗ. ಜೋಡು ನುಡಿ ಸುತ್ತಮುತ್ತಲು, ಮೇಲಕ್ಕೆ ಕೆಳಗೆ, ಕರಿನರೆ, ಬಿಳಿ ಹೊಳೆ, ಸೂರ್ಯಚಂದ್ರ, ಮಂಡಲ ಗಿಂಡಲ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಮೊದಲನೆಯದು, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ. ಸೂರ್ಯ ಸಮಾನಾರ್ಥಕ ಪದಗಳು ರವಿ, ಭಾನು, ಅರ್ಕ, ನೇಸರ, ಭಾಸ್ಕರ, ಉದಯ, ದಿನಕರ ಇತ್ಯಾದಿ ಬಹಳಷ್ಟಿರುವುದನ್ನು ನೀವು ಗಮನಿಸಬಹುದು. ಗಡ ಅಂದರೆ ಸಣ್ಣ ಕೋಟೆ, ಒಕ್ಕಿ ಬೇರ್ಪಡಿಸಿ, ಮೇಘ ಮೋಡ ಮುಗಿಲು, ಹರಸು ಆಶೀರ್ವದಿಸು ಹಾರೈಸು, ಕೆನ್ನ ಕೆಂಪು ಕೆಂಬಣ್ಣ. ಎರಡು, ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ವರ್ಣ ಬಣ್ಣ, ಬ್ರಹ್ಮ ಬೊಮ್ಮ, ಚಂದ್ರ ಚಂದಿರ, ಯುಗ ಜುಗ, ಅಂಕರ್ಣ ಅಂಗಳ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಇರುಳಳಿದು, ಇರುಳು ಕೂಡಿಸು ಅಳಿದು, ಇರುಳಳಿದು ಲೋಪಸಂಧಿ. ತೆರೆದು ಪ್ಲಸ್ ಇಕ್ಕುವ ತೆರೆದಿಕ್ಕುವ ಲೋಪಸಂಧಿ. ಹೊಸ ಕೂಡಿಸು ಕಾಲ ಹೊಸಗಾಲ ಆದೇಶ ಸಂಧಿ. ದಿಕ್ ಪ್ಲಸ್ ಮಂಡಲ ದಿಗ್ಮಂಡಲ ಜಸ್ತ್ವ ಸಂಧಿ. ತಿಂಗಳಿನ ಪ್ಲಸ್ ಊರು ತಿಂಗಳಿನೂರು ಲೋಪಸಂಧಿ. ಹಾಗೆಯೇ ಈ ಪದ್ಯದಲ್ಲಿ ಬರುವ ದ್ವಿರುಕ್ತಿ ಪದಗಳನ್ನು ಪಟ್ಟಿ ಮಾಡಿರಿ. ಈಗಾಗಲೇ ನೀವು ಪಟ್ಟಿ ಮಾಡಿದ್ರಿ. ಇರುಳಿರುಳು, ಗಾವುದ ಗಾವುದ, ಖಂಡ ಖಂಡ, ದಿನ ದಿನ, ಬಣ್ಣ ಬಣ್ಣ, ಯುಗ ಯುಗ ಇವೆಲ್ಲವೂ. ಮುಂದೆ ಕೊಟ್ಟಿರುವ ಅವ್ಯಯ ಪದಗಳು ಯಾವ ಯಾವ ಅವ್ಯಯಕ್ಕೆ ಸೇರಿವೆ ಎಂಬುದನ್ನು ಗುರುತಿಸಿ. ಪದಗಳಿದೆ: ಅದುವೇ, ಆದ್ದರಿಂದ, ಅಯ್ಯೋ, ಬೇಗನೆ, ಧಗಧಗ, ಸಾಕು, ಓಹೋ, ಹೌದು, ನೀನೇ, ರೊಯ್ಯನೆ, ಮೆಲ್ಲಗೆ, ಅಲ್ಲದೆ. ನಾವು ಎಲ್ಲ ಅವ್ಯಯಗಳನ್ನು ಒಂದು ಕಡೆಯಲ್ಲಿ ಬರೆದುಕೊಂಡು ಅದು ಯಾವುದಕ್ಕೆ ಬರುತ್ತೆ ಅನ್ನೋದನ್ನು ಬರಿಬೋದು. ಅವ್ಯಯಗಳು ನಮಗೆ ಗೊತ್ತಿದೆ ಆ ವಿಧಗಳು. ಸಾಮಾನ್ಯ ಅವ್ಯಯ, ಅದರಲ್ಲಿ ಬರೋದು ಬೇಗನೆ, ಮೆಲ್ಲಗೆ. ಭಾವಸೂಚಕ ಅವ್ಯಯ ಅಯ್ಯೋ, ಓಹೋ ಅನ್ನುವಂತಹದ್ದು. ಅನುಕರಣಾವ್ಯಯ ಧಗಧಗ, ರೊಯ್ಯನೆ. ಕ್ರಿಯಾರ್ಥಕ ಅವ್ಯಯ ಸಾಕು, ಹೌದು. ಸಂಬಂಧಾರ್ಥಕ ಅವ್ಯಯ ಆದ್ದರಿಂದ, ಅಲ್ಲದೆ. ಅವಧಾರಣಾರ್ಥಕ ಅವ್ಯಯ ಅದುವೇ, ನೀನೇ.
ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಹಕ್ಕಿ ಹಾರುತಿದೆ ನೋಡಿದಿರಾ ಎಂಬ ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೆಗಳಿಗೆ ಸರಳ ಹಾಗೂ ಸ್ಪಷ್ಟ ನಿಖರವಾದಂತಹ ಉತ್ತರಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಸಿರಿಗನ್ನಡ ಕಸ್ತೂರಿ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.